ಇದನ್ನ ಇವ್ರು ಹೆಲ್ಪ್ ಮಾಡ್ತಾರಲ್ಲ, ಇದನ್ನ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೇಕು.
ಹೌದು ಹೌದು ಹೌದು, ಖಂಡಿತವಾಗ್ಲು.
ಅದಾನೆ ನಿಮ್ ಹುಡುಗಿಗೆ ಅಭಿನಂದನೆ. ನಿಮ್ ಹೆಸರೆಲ್ಲ ದುಡ್ಡು ಮಾಡೋರು ಜಾಸ್ತಿ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಅಲ್ಲಿ.
ಹೌದಾ?
ಆ, ಅದನ್ನ ಒಂದು ವಿಚಾರ ನಾ ಕಷ್ಟಪಟ್ಟು ದುಡ್ಡು ತಿನ್ಬೇಕು.
ಹಾಂ ಹಾಂ.
ಇನ್ನೊಬ್ಬರ ಮನೆ ದುಡ್ಡಿಲ್ಲ ಆಸೆ ಮಾಡ್ಕೊಳ್ಳೋದಲ್ಲ.
ತುದೀಗ ಹೋಗ್ತಾರೆ, ಸ್ಲಿಪ್ ಆಯಿತು ಅಂದರೆ ಕೆಳಗಡೆ ಸಾವಿರಾರು ಅಡಿ, ಬಾಡಿನೂ ಸಿಗಲ್ಲ. ನೋಡಿದ್ರೆ ಇವನಿಗೆ ಚಪ್ಪಲಿ ಬೇರೆ ಇಲ್ಲ. ರಾತ್ರಿ ಮಲ್ಕೊಂಡಿದ್ರೆ ಯಾರೋ ಕದ್ಬಿಟ್ಟವ್ರೆ, ಪಕ್ಕದಲ್ಲಿ ಬಿಟ್ಟು ಮಲ್ಕೊಂಡಿದ್ರೆ.
ಗಾಡಿ ಕೂಡ ಗಾಳ ಹಾಕು ಗೆಳತಿನ, ನಾ ಹೇಗೆ ಮಾಡಬೇಕು ಕಾಣೆ.
ಸೊ ಮುಳ್ಳಯ್ಯನಗಿರಿ ಪೀಕ್ ಮುಗಿಸ್ಕೊಂಡು ದತ್ತಾಪೀಠ ಹೋಗ್ತಿದ್ದೀವಿ ಬಾಯ್ಸ್. ಇವಾಗ ಏನು ಆಲ್ಮೋಸ್ಟ್ ಬಂದಿದ್ದೀವಿ. ವ್ಯೂ ಮಾತ್ರ ಸಖತ್ತಾಗಿದೆ ಎಲ್ಲ ಕಡೆ. ಮಾರ್ನಿಂಗ್ ಮಾರ್ನಿಂಗೇ ಬಂದರೆ ಸಖತ್ತಾಗಿರ್ತದೆ, ಮಧ್ಯಾಹ್ನ ಟೈಮೆಲ್ಲ ಬಂದರೆ ಅಷ್ಟಿರಲ್ಲ. ಹಲೋ ಲೇ, ಏನಂತೀಯ
ಹೌದು,
ನೀನು? ಬರೀ ಬೀಚಲ್ಲೇ ಇದೆಯಲ್ಲ, ಬೀಚ್ ಬೀಚ್ ಅಂತಿದ್ಯಾ?
ನನಗೆ ಬೀಚ್ ಕರ್ಕೊಂಡು ಹೋಗು.
ಬೀಚ್ ಹೋಗಕ್ ಇಷ್ಟ ಇಲ್ಲ.
ಒಬ್ಬನ ಹಳೆ ತಗೊಂಡು ನಿಲ್ಸ್ರಿ.
ಬರೀ ಫಾಲ್ಸ್ ಗುರು, ನಡಿಬೇಕು ಊರ್ಗೆ ಕೂತಿರಬೇಕು,
ಫಾಲ್ಸ್ ಎಲ್ಲ ನೋಡಕ್ಕಲ್ಲ, ಇಳಿದು ಆಡ್ಬೇಕಂತ.
ನಡಿಬೇಕು. ಹೆಲ್ತ್ ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರೆ ನಡಿಬೇಕು.
ಅಣ್ಣ ಅಲ್ಲೋದ್ರೆ ಸಾಮಾನ್ಗೆ ಅದಕ್ಕೆಲ್ಲ ಐವತ್ತೈದು ಸಾವಿರ ಬರ್ರಿ, ರೆಸಾರ್ಟ್ ಕರ್ಕೊಂಡು ಹೋಗ್ತೀನಿ.
ಬರೀ ಬೀಚು, ಟ್ರೆಕ್ಕಿಂಗ್ ಮಾಡಬೇಕು, ಅದು ಸಖತ್ತಾಗಿರ್ತದೆ. ಸಾಮಾನು ಆಯ್ತು, ಇದನ್ನು ಹಾಕ್ತೀನಿ.
ಈಗ ಬಸ್ ಬಂತು, ಎಸ್ ಎಲ್ ಬಸ್ ಬಂತು, ಎಸ್ ಎಲ್ ಬಸ್ ಬಂತು. ಏನಿದೆ?
ವಾಮಿಟ್ ಆಗ್ಬೇಕಿತ್ತು ನಿನಗೆ.
ಹೌದು,
ಏನ ನಮ್ ಸಿದ್ಧ ಮೂರ್ ಸಲ ಕಕ್ಕಣ್ಣಲ್ಲ ಹಂಗೋನ್ ಪಾಪ,
ಗುರು ಯಾಕೆ?
ಎರಡ್ ಸಲ.
ಎರಡ್ ಸಲ ಆಫ್ ಮಾಡ ಸಾಕು.
ಅಯ್ಯ, ಎಲ್ದೋಗೆ ಸೆಟಪ್ ಬರ್ಲಿಲ್ಲ ಅವಾಗ ಹೇಳಿಲ್ವಾ? ಬರ್ಲಿಲ್ಲ ಅಂತ
ಒಟ್ನಾಗ ಹೋದ ಇಲ್ಲ.
ದತ್ತಾತ್ರೇಯ ಪೀಠಕ್ಕೆ ಬಂದಿದ್ದೀವಿ, ಫುಲ್ ಮೇಲೆ ಪೀಕಲ್ಲಿದ್ದೀವಿ. ಇನ್ನೂ ಮೇಲೆ ಹೋಗ್ಬೋದು ಆಕ್ಚುಲಿ, ಅಲ್ಲಿ ರೋಡ್ ಇದೆ, ಹಿಂಗೆ ಹೋಗೋಣ. ಇವಾಗ ಇನ್ನೂ ಅಲ್ಲಿ ಹೋಗ್ಬೇಕು. ತಿಗಾ ಮುಚ್ಕೊಂಡು ಬರೀ ಅಲ್ಲಿ ಹೋಗೋಣ ಫಸ್ಟು. ಏನು ಅಷ್ಟೇನಿಲ್ಲ ಗುರು, ಇದು ಎಲ್ಲ ಪೀಕ್ ಅಷ್ಟೇ. ಓ ನೋಡ್ರಿ ಗುರು ಹೆಂಗಿದೆ ಇದು ವ್ಯೂ.
ಫುಲ್ ಓವರ್ ಕೂಡ ಅಲ್ಲಿ.
ಒಂದು ದೂರದಲ್ಲಿ ಒಂದು ದೇವಸ್ಥಾನ ಕಾಣಿಸ್ತಾ ಇದೆ. ಅದೇನು ರೋಡ್ ಏನದು? ರೋಡ್ ಅಲ್ಲ ಅನ್ಸುತ್ತೆ, ದೇವಸ್ಥಾನ ಏನದು ಪಕ್ಕ? ಹೌದು.
ಹಿಂಗೆ ತೆಗಿತೀನಿ, ಹಿಂಗೆ ತೆಗಿದ್ರು ಅಂತ.
ಅಯ್ಯೋ ಏನ್ ಮಾಡ್ತಿದ್ಯ ಹುಲಿಯಾ? ಅಯ್ಯೋ ದೇವ್ರೆ.
ರಾಮಾಚಾರಿ
ಸಕ್ಕತ್ತಾಗಿದೆ ಗುರು ಅದು ಪೀಕು. ನಾವೆಲ್ಲ ಹೋಗ್ತಿದ್ದೀವಿ. ಇಲ್ಲಿ ನೋಡಿದ್ರೆ ಇವನಿಗೆ ಚಪ್ಪಲಿ ಬೇರೆ ಇಲ್ಲ. ರಾತ್ರಿ ಮಲ್ಕೊಂಡಿದ್ರೆ ಯಾರೋ ಕದ್ಬಿಟ್ಟವ್ರೆ, ಪಕ್ಕದಲ್ಲಿ ಬಿಟ್ಟು ಮಲ್ಕೊಂಡಿದ್ರೆ. ವಾವ್ ವಾವ್ ವಾವ್, ಸಕ್ಕತ್ತಾಗಿದೆ. ಬಿಸಿಲು ಬಂದರೆ ಸ್ವಲ್ಪ ಚೆನ್ನಾಗಿರಲ್ಲ.
ಬೆಳ್ಳಗಾಗ್ತಾನೆ ಬಿಸಿಲು ಬಂದು.
ಸಕ್ಕತ್ತಾಗೈತೆ ಗುರು ಅಲ್ಲ ಹುಲಿ. ಇದನ್ ಬಿಟ್ಟು ಏನೋ ಬೀಚು ಬೀಚು ಅಂತೀಯಲ್ಲ ಗುರು, ಯಾವಾಗ ನೋಡಿದ್ರು. Wow wow wow, just wow ಅಷ್ಟೇ, ಇನ್ನೇನಿಲ್ಲ. ಇದೆಲ್ಲ ನೋಡ್ತೀರಿ. ನಾನು ನಮ್ಮ ಸಿದ್ಧ ಇಬ್ಬರೇ ಬಂದಿರೋದು, ಅವರಿಬ್ಬರು ಬರಲಿಲ್ಲ. ಇನ್ನೊಬ್ಬ ಕಾರಲ್ಲೇ ಮಲ್ಕೊಂಡಿದ್ದಾನೆ. ಹಾಗೆಲ್ಲ ಹೊರಟೋಯ್ತು, ಬಿಸಿಲು ಬಂತು. ಸೊ ಇದು ನೋಡ್ಕೊಂಡು ಸೀದಾ ಫಸ್ಟು ಟಿಫನ್ ಮಾಡಬೇಕು. ನೋಡ್ರಿ ಹೆಂಗಿದೆ ಅಂತ ತೋರಿಸ್ತೀನಿ. ಅಜ್ಜಿ ಭಯನೇ ಹೋಗ್ತದೆ. ಕ್ಯಾಮ್ರಾದಲ್ಲಿ ಅಷ್ಟು ಕಾಣಲ್ಲ, ಮಾತ್ರ ಭಯಂಕರ ಇದೆ ಡೀಪು. ಬೋ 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 ಭಯ ಆಗ್ತದೆ.
ಫೋಟೋ ತೆಗಿಯೋ ಗುರಿ.
ಫೋಟೋ ಶೂಟ್ ಮಾಡ್ತಾರೆ. ಅದು ಏನಂದರೆ ಆ ತುದಿಗೆ ಹೋಗ್ತಾರೆ. ಸ್ಲಿಪ್ ಆಯಿತು ಅಂದರೆ ಕೆಳಗಡೆ ಸಾವಿರಾರು ಅಡಿ, ಬಾಡಿನೂ ಸಿಗಲ್ಲ, ಮೂಳೆನೂ ಸಿಗಲ್ಲ, ಏನೂ ಸಿಗಲ್ಲ. ಯಾಕೆ ಈ ಶೋಕಿ ಮಾಡ್ತಾರೆ? ಜಾ ಮುಚ್ಕೊಂಡು ಹತ್ರ ನಿಂತ್ಕೊಂಡು ತಕ್ಕೊಬೇಕು. ತುದಿಗೆ ಹೋಗ್ತಾರೆ ನೋಡಿ, ಆ ಬಂಡೆ ಇದೆ, ಫುಲ್ ತುದಿಗೆ ಹೋಗ್ತಾರೆ ಫೋಟೋ ತಗೊಳಕ್ಕೆ. ಏನು ಮನುಷ್ಯರಪ್ಪ. ಸ್ವಲ್ಪ ಏನಾರು ಸ್ಲಿಪ್ ಆಯಿತು, ಗ್ರಿಪ್ ಸಿಕ್ಕಿಲ್ಲ ಅಂದರೆ ಕೆಳಗಡೆ ಇರ್ತಾರೆ. ಏನೋ ಮಾಡಲಿ, ಹುಷಾರಾಗಿದ್ರೆ ಸಾಕು
ಸೊ ನಾವು ಚಿಕ್ಕಮಂಗ್ಳೂರಲ್ಲಿ ಮುಳ್ಳಯ್ಯನಗಿರಿ ಮತ್ತು ದತ್ತಾಪೀಠ ಎರಡೇ ನೋಡಿದ್ದು ಆ್ಯಕ್ಚುಲಿ. ಸೊ ಇನ್ನೂ Manikyadhara falls, Z point, Baba Budangiri ಇದೆಲ್ಲ ಇತ್ತು ನೋಡೋದು. ಸೊ ನಮ್ಮ ಹುಡುಗರು ಫುಲ್ಲು ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ರು, ಟಿಫನ್ ಮಾಡಿರಲಿಲ್ಲ, ಲೇಟಾಗಿತ್ತು. ಟಿಫನ್ ಮಾಡೋಣ ಅಂತ ಮೇಲೆ ಇತ್ತು ಟಿಫನ್ ಮಾಡೋಕ್ಕೆ ಆಪ್ಷನ್ನು, ಬಟ್ ನಾವಲ್ಲಿ ಮಾಡಿಲ್ಲ. ಸಿಕ್ಕಾಪಟ್ಟೆ ದಂಬಿ ಇದ್ದರು ಅಂತ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದರೆ ಮತ್ತೆ ಮೇಲೆ ಹೋಗೋಕೆ ಇಂಟ್ರೆಸ್ಟ್ ಬರಲಿಲ್ಲ. ಸೊ ಚಿಕ್ಕಮಗಳೂರು ಸಿಟಿಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಪಾಸ್ ಮಾಡಿಕೊಂಡು ನೆಕ್ಸ್ಟು ನಾವು ಮೂಡಿಗೆರೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅವತ್ತು ನೆಕ್ಸ್ಟ್ ಡೇ ನಾವು ಎತ್ತಿನ ಭುಜ ಹೋಗೋ ಪ್ಲ್ಯಾನ್ ಇತ್ತು. ಸೊ ಆನ್ the way ಹೋಗ್ತಾ ಕಾಫಿ ನಾಡು ಚಂದು ಅವರೆಲ್ಲ ಸಿಕ್ಕಿದ್ರು. ಅದೆಲ್ಲ ಫುಲ್ ವೀಡಿಯೋದಲ್ಲಿ ನೀವೇ ನೋಡಿ.
ಅಂತ. ಕಾಫಿ ನಾಡು ಚಂದು ಅವ್ರು ಸಿಕ್ಕಿದ್ದಾರೆ. ಕಾಫಿ ನಾಡು ಚಂದು.
ಅಣ್ಣ ಒಂದು ನಿಮಿಷ ತಡೀರಿ, ಈ ಕಡೆ ಬನ್ನಿ. ಇದೊಂದು ತಡಿ, ಇದೊಂದು ಫೋಟೋ. ಅಕ್ಕ ನೀವು ಆ ಕಡೆ ಹೋಗ್ರಿ, ನೀವು ಬನ್ನಿ.
ದಾವಣಗೆರೆ ಅಲ್ಲ?
ಫ್ಯಾನ್ ಫಾಲೋಯಿಂಗ್.
ನಾನು ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿ. ಇವರು ದಾವಣಗೆರೆಯವರು. ಬೆಣ್ಣೆ ದೋಸೆ ಬೆಣ್ಣೆ ಅಂತ ಮನಸ್ಸು. ಇವ್ರ ಊರಿಗೆ ಹೋಗಿದ್ದೀನಿ, ಇವ್ರಿಗೆ ಒಳ್ಳೇದಾಗ್ಲಿ. ಆ, ಅನಿಲ್ ಅಣ್ಣ ಮತ್ತೆ ವಂದನಕ್ಕ ಅವ್ರಿಗೆ ಒಳ್ಳೇದಾಗ್ಲಿ. ದೇವ್ರ ಸದಾಕಾಲ ಒಳ್ಳೇದ್ ಮಾಡ್ಲಿ. ವೆಡ್ಡಿಂಗ್ ಆನಿವರ್ಸರಿಯ ಶುಭಾಶಯಗಳು. ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕೋಣಿಸು, ವಿರಿಗೆ ಹ್ಯಾಪಿ ಮೇರೆ ಲೈಫ್. ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕೋಣಿಸು. ವೆಡ್ಡಿಂಗು ಆನಿವರ್ಸರಿ ಶುಭಾಶಯಗಳು. ನಿಮ್ಗೆ ಒಳ್ಳೇದಾಗ್ಲಿ, ದಾವಣಗೆರೆಯವರಿಗೂ ಒಳ್ಳೇದಾಗ್ಲಿ.
ಫೋಟೋ ತೆಗೀರೋ.
ಹೋಗೋಣ ಹೋಗೋಣ.
ಅಣ್ಣ ಫುಲ್ಲು ಫುಲ್ ಬಿಸಿ ಕಾಫಿ ನಾಡು ಚಂದು ಅವರು.
ಫೋಟೋ ಫೋಟೋ ಅಂತ ತಡೀರಿ ಅವ್ರು.
ಒಂದೇ ಒಂದು ಫೋಟೋ.
ಫೋಟೋ ಅಂತ ಬರೀ ಓಡ್ತಾರಂತವ್ರು.
ಇನ್ಸ್ಟಾದಲ್ಲಿ ಕಾಣಿಸ್ತಾನೆ ಇಲ್ಲ ಅಣ್ಣ ಜಾಸ್ತಿ.
ಎಲ್ಲ ಫೇಕ್ ಐಡಿ ಮಾಡ್ಕೊಂಡ್ರೆ ಕಳ್ಳರೆ ಜಾಸ್ತಿ ಇದ್ದಾರೆ ಎಲ್ಲ.
ಹೌದಾ?
ನನ್ನ ಹೆಸರಲ್ಲಿ ಫೇಕ್ ಐಡಿ ಮಾಡ್ಕೊಂಡು ನನ್ನ ಹೆಸರೆಲ್ಲ ದುಡ್ಡು ಮಾಡೋರು ಜಾಸ್ತಿ ಯೂಟ್ಯೂಬು ಇನ್ಸ್ಟಾಗ್ರಾಮಲ್ಲಿ.
ಹೌದಾ?
ಅದು ಒಂದು ವಿಚಾರ, ನಾ ಕಷ್ಟಪಟ್ಟು ದುಡ್ಡು ತಿನ್ಬೇಕು.
ಹಾಂ ಹಾಂ,
ನಿನ್ನೊಬ್ಬರ ಮನೆ ದುಡ್ಡಿಲ್ಲ, ಆಸೆ ಮಾಡ್ಕೊಳ್ಳೋಲ್ಲ.
ಹೌದೌದು.
ನಾನೀಗ ತೋಟ ಜನ ಬಿಟ್ಕೊಂಡು ನಂಗೆ ದುಡಿಯೋಕೆ ಸತಿ ಕೊಟ್ಟಿದ್ದಾನೆ, ಅದ್ರಲ್ಲಿ ಹೋಗಿ ನಂಗೆ ಬಾಡಿಗೆ ಹೊಡ್ಕೊಂತೀನಿ.
ಹಾಂ ಹಾಂ,
ಇದನ್ನ ಇವ್ರು ಹೆಲ್ಪ್ ಮಾಡ್ತಾರಲ್ಲ, ಇದನ್ನ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೇಕು.
ಖಂಡಿತ.
ಅದು ಪುಕ್ಸೆಟ್. ಈಗ ನಾನು ಯಾಕೆ ಪುಕ್ಸೆಟ್ ಮಾಡ್ಲಿ?
ಬಾರಲ್ಲೇ.
ಇರೋ ಒಂದು ನಿಮಿಷ. ಹಾಂ ಹಾಂ,
ಪುಕ್ಸೆಟೆ ಗಂಡ ಮನೆ ತುಂಬ ಉಂಡ. ಪುಕ್ಸೆಟೆ ಸಿಕ್ಬಿಡುತ್ತೆ ಅಂದ್ರೆ ಎಲ್ಲದಲ್ಲ. ಹಾ, ಹಂಗಾಗಿ ಅಲ್ವಲ್ಲ?
ಹೌದೌದೌದು.
ಸರ್, ಅಲ್ಲಿ ಅಲ್ಲಿ ನೋಡಿ.
ಅದಕ್ಕೆ ನಾನು ನನಗೋಸ್ಕರ ಅಲ್ಲ ವಿಡಿಯೋ ಮಾಡಿಸ್ಕೊಂಡು ಹೆಲ್ಪ್ ಮಾಡಿ ಕೇಳಿ ಅಂತ ಇರೋದು.
ಹೌದು, ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಾತಾಡ ಸರ್ ಸರ್.
ನಾನು ನನಗೆ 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 ನಲವತ್ತೊಂದು ವರ್ಷ.
ಹಾಂ ಹಾಂ
ಆದ್ರೆ ನನ್ನ ನಲವತ್ತೊಂದು ವರ್ಷದಲ್ಲಿ ನಾನು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದೀನಿ ಅವಾಗಲೇ. ಎಲ್ಲವನ್ನೂ ಈಗಲೇ ಹೇಳಕ್ಕಾಗಲ್ಲ.
ಹಾಂ ಹಾಂ ಹಾಂ,
ಆಯ್ತು ಅಣ್ಣ, ಮಾಡ್ಕೊಡ್ತೀನಿ ಅಣ್ಣ, ಮಾಡ್ಕೊಡ್ತೀನಿ. ಒಂದು ನಿಮಿಷ ಇರ್ಬೇಕು. ಮತ್ತೆ ವಿಡಿಯೋ ಮಾಡಿಸ್ಕೊಂಡು ಹೆಲ್ಪ್ ಮಾಡು. ಅಯ್ಯಪ್ಪಣ್ಣ, ನೀವು ನೀವು ನಿಂತ್ಕೊಳ್ಳಿ. ಯಾವ ಊರು? ಮಂಗಳೂರು. ನಾನು ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿ. ಇವರು ಮಂಗಳೂರು ಬೆಳ್ತಂಗಡಿಯಿಂದ ಬಂದಾರೆ ಅಣ್ಣಂದಿರು. ಒಳ್ಳೇದಾಗ್ಲಿ.
ರಾಯ್ಫ್ ರಾಯ್ಫ್ ಭಯ್ಯ.
Full busy.
ರಾಯಪಣ್ಣನ್ ಬರ್ತಾಳೆ, ಯಾಪಿ ಬರ್ತಾಳೆ. ಒಲವಲು ಗೆಲುವಲು ರಾಯಪಣ್ಣನಾಗುವಲು ಯಾಪಿ ಬರ್ತಾಳೆ ರಾಯಪಣ್ಣ ನಿಮಗೆ ವಂದನೆ, ನಿಮ್ಮ ಹುಡುಗಿಗೆ ಅಭಿನಂದನೆ. ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಹುಡುಗಿಯರಿಗೂ ಒಳ್ಳೇದಾಗ್ಲಿ. ಅಣ್ಣ ಹೆಲ್ಪ್ ಮಾಡಿ.
ಉಂಟು ಉಂಟಲ್ಲ, ಒಂದು ಚೇಂಜ್ ಆಯ್ತು. ಹಾ.
Thank you. ನಾನು ನಿಮ್ಮ ಊರಿಗೆ ಬಂದೆಲ್ಲ ಪೆನ್ ಕೊಟ್ಟಿದ್ದೆ ಮಂಗಳೂರಿಗೆ.
ಮೂರು ದಿವಸ ಬಂದು ವೀಡಿಯೋ ಮಾಡ್ತೀನಲ್ಲ, ಅದರಲ್ಲಿ ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡೀನಿ, ಕಣ್ಣು ಕಾಣದವ್ರಿಗೆ ಹೆಲ್ಪ್ ಮಾಡೀನಿ, ಆಸ್ಪತ್ರೆ ಫೀಸ್ ಕಟ್ಟಿದ್ದೀನಿ.
ಹೌದು, ಒಳ್ಳೇದು.
ನೀವೇ
ಏ ನೀವು ಸೂಪರ್ ಬಿಡ್ರಿ, ಮಾತಾಡಂಗಿಲ್ಲ. ನಮ್ಮ ಅಣ್ಣನ್ ಬರ್ತಡೇ ಇವತ್ತು, ಬನ್ರಿ.
ಆಯ್ತು, ಮಾಡ್ಕೊಡ್ತೀನಿ. ನಾನು ಎಲ್ಲರಿಗೂ ಇಲ್ಲ ಅಂತ ಹೇಳೋಣ, ನೀವು ಹೆಲ್ಪ್ ಮಾಡಿದ್ರಲ್ಲಿ ಒಂದು ಹತ್ತು ಜನಕ್ಕೆ ಪೆನ್ ಕೊಡೋ ಥರ ಆಗಬೇಕು.
ಹೌದು,
ಹಾಂ, ಬೆಣ್ಣೆ ದೋಸೆ ನಡೀರಣ್ಣ, ಬಂದೆ ಒಂದು.
ಹಾ ಓಕೆ ಓಕೆ ಓಕೆ. ನಿಮಿಷ ಬ್ರದರ್.
ಸೊ ಕಾಫಿ ನಾಡು ಚಂದು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಮೂಡಿಗೆರೆ ಹೋಗ್ತಾ ಅಂದಿವಿ. ಒಂದು ಟೀ ಅಂಗಡಿ ಹತ್ರ ಹಾಕಿದ್ವಿ, ಯಾಕಂದರೆ ನಿದ್ದೆ ಎಳೀತಿತ್ತು ಸಿಕ್ಕಾಪಟ್ಟೆ. ಸೊ ಟೀ ಕುಡ್ಕೊಂಡು ಅಲ್ಲಿಂದ ಬೇಲೂರು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬೇಲೂರು ನಾನು ಹೋಗಲಿಲ್ಲ, ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು. ನೈಟೆಲ್ಲ ಗಾಡಿ ಓಡಿಸಿದ್ದೆ ಒಬ್ಬನೇ. ಸೊ ನನ್ನ ಫ್ರೆಂಡ್ಸ್ ಇಬ್ಬರು ಮಾತ್ರ ಹೋದರು. ಅವ್ರು ಹೋಗಿ ಬರೋ ಅಷ್ಟ್ರಲ್ಲಿ ಸ್ವಲ್ಪ ನಿದ್ದೆ ಮಾಡಿದೆ. ಸೀದಾ ಅಲ್ಲಿಂದ ಮೂಡಿಗೆರೆ ಹೋಗ್ತೀವಿ, ಮೂಡಿಗೆರೆಯಲ್ಲಿ ಸ್ಟೇ ಆಗ್ತೀವಿ.
ಬೇಲೂರು ಟೆಂಪಲ್ ಹತ್ರ ಬಂದ್ವಿ. ನಾನು ಒಳಗಡೆ ಹೋಗಲ್ಲ, ಇವ್ರು ಹೋಗಿ ಬರಲಿ, ನನಗೆ ನಿದ್ದೆ ಬರ್ತಾ ಇದೆ, ಮಲ್ಕೋಬೇಕು.
ಇಲ್ಲ, ಬರ್ಲೇಬೇಕು ರಾಕೇಶ್ ನೀವು.
ಹೋಗ್ಬಿಟ್ಟು ಇಲ್ಲ, ನಾನು ಬರಲ್ಲ, ಹೋಗ್ಬಿಟ್ಟು ಬರ್ರಪ್ಪ ನೀವು.
ಬನ್ನಿ ಬನ್ನಿ ಬನ್ನಿ.
ಸೊ ಮೂಡಿಗೆರೆಗೆ ಬಂದ್ವಿ ರೂಮ್ ಮಾಡೋಣ ಅಂತ, ರೂಮ್ ಸಿಗ್ತಿಲ್ಲ. ಕೇಳ್ಕೊಂಬರಕ್ಕೆ ಹೋಗಿದಾರೆ ನಮ್ಮ ಹುಡುಗರು, ಬರಲಿ. ಒಂದು ಹತ್ರ ಹೋಗಿದ್ವಿ, ಮುಗಿಸ್ ಚೆನ್ನಾಗಿರ್ಲಿಲ್ಲ, ಸ್ವಲ್ಪನೂ ಚೆನ್ನಾಗಿ ವಾಶ್ರೂಮ್ ಎಲ್ಲ ಗಬ್ಬೆದ್ ಬಿಟ್ಟಿತ್ತು. ಸೊ ಅದಕ್ಕೆ ಅಲ್ಲೊಂದಿದೆ.
ಇದನ್ನು ಹೇಳ್ಬೇಕಾ?
ಹಾಂ ಹೌದು, ಅಲ್ಲೊಂದಿದೆ, ಏನದ್ರ ಹೆಸರು ಚಂದನ್ ಅವಿನ್ಯೂ ಅಂತ. ಹೋಗಿದ್ರೆ ಕೇಳ್ಕೊಂಬರೋಕ್ಕೆ, ಅಲ್ಲಿದ್ದರೆ ಅಲ್ಲಿ ಮಾಡೋದು. ಮೂರು ಕಡೆ ಕೇಳಿದ್ವಿ, ಎಲ್ಲೂ ಖಾಲಿ ಇಲ್ಲ. ಎಲ್ಲಿ ಖಾಲಿ ಇರುತ್ತೋ ಅಲ್ಲಿ ಹೋಗಿ ಸೇರ್ಕೊಂಡು ಬೆಳಗ್ಗೆ ಎದ್ದು
ಯಾಕನ ಸಿಗುತ್ತೆ ನೋಡ ಇಲ್ಲಿ.
ಹೋಗ್ತಿರೋದಷ್ಟೇ. ಏನು ಹೇಳ್ತಾರ ಆಂಟಿ? ಸೊ ನೆನ್ನೆಯಿಂದ ಗಾಡಿ ಓಡಿಸಿ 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 ಒಬ್ಬನೇ ಓಡಿಸೋದು, ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ.
ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಚಿಕ್ಕಮಗಳೂರು ಲಾಸ್ಟು. ನಾಳೆ ಎತ್ತಿನ ಭುಜ ದೇವ್ರ ಮನೆ ಆ ಕಡೆ ಈ ಕಡೆ ನೋಡಿಕೊಂಡು ಸೀದಾ ನೈಟು ಧರ್ಮಸ್ಥಳ ಹೋಗೋದು.
ಬೆಂಗಳೂರು ಮಂಗಳೂರು.
ಧರ್ಮಸ್ಥಳ ಆಲ್ಟಾಗಿ ಬೆಳಗ್ಗೆ ಎದ್ದು ಧರ್ಮಸ್ಥಳ, ಉಜಿರೆ, ಸೌತಡ್ಕ, ಕುಕ್ಕೆ ನೋಡ್ಕೊಂಡು ಸೀದಾ ಊರ ಕಡೆ ಹೋಗ್ತಿರೋದು. ಇಷ್ಟೈತೆ ಪ್ಲ್ಯಾನು. ಸೊ ನೋಡೋಣ ಏನೇನಾಗುತ್ತೆ ಅಂತ. ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್. ಫೈನಲಿ ರೂಮ್ ಸಿಕ್ತು, ರೂಮಿಗೆ ಬಂದ್ವಿ. ಹುಡುಗರೆಲ್ಲ ಕುತ್ಕೊಂಡು ಫೋನ್ ನೋಡ್ತಾವ್ರೆ, ನಾನು ಮಲ್ಕೊಂಡಿದ್ದೀನಿ, ನಿದ್ದೆ ಇಲ್ಲ ನನಗೆ. ಸೊ ನಿಮಗೆ ಬೆಳಿಗ್ಗೆ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್ ಸ್ನೇಹಿತರೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.